ಕೇಳಪ್ಪ, ಏ ಕೇಳ್ರಿ, ನ್ಯಾಯ ಕೊಡಕ್ಕೆ ಕೋರ್ಟ್ ಇದೆ, ಪೊಲೀಸ್ ಇದೆ, ನಿಮ್ ನ್ಯಾಯ ಕೊಟ್ಟೇ ಕೊಡ್ತಾರೆ.
ನಮಗೆ ನ್ಯಾಯ ಮಾಡ್ಕೊಡು.
ಯಾವನಿದ್ರು ಅನ್ಯಾಯ ಯಾರು ಮಾಡಲ್ಲ. ಹೇಳ್ರಿ, ಕೇಳಕ್ ಯಾರು ಕೇಳಿ. ಏನ್ ನನ್ನ ನೆಂಟನ, ನನ್ನ ರಿಲೇಷನ, ನನ್ನ ತಮ್ಮನ, ಯಾರೋನು ಯಾರೋ ಬಂದು ಹೇಳಿದ್ರು. ಈಗ ಸರ್ಕಾರದಲ್ಲಿ ಇರೋದು ಜನಗಳು ಬಂದು.
The next day.
Hello
Sir ನಮಸ್ತೆ ಸರ್.
ಸರ್ ನಮಸ್ತೆ ನಮಸ್ತೆ ಬ್ರದರ್.
ಸರ್
ಬ್ರದರ್ ಏನಿಲ್ಲ, ನಮ್ಮ ಹೈದ್ರಾಬಾದ್ ನಮ್ಮ ಅಕ್ಬರ್ ಬಿನ್ ತಬ್ಬರ್ ಅಂತ ರಿಲೇಷನ್ ಯಾವುದೋ ಒಂದು ದುಡ್ಡು ಕೊಡಬೇಕಾಗಿತ್ತಂತೆ ಯಾರಿಗೋ.
ಸರ್
ಅಕ್ಬರ್ ಪಾ ಅಕ್ಬರ್ ಪಾಷಾ ಅಂತ ಏನೋ ಹೈದ್ರಾಬಾದಿಂದ ಕರ್ಕೊಂಡು ಬಂದಿರಂತ ಏನು.
ಚೀಟಿಂಗ್ ಹಾಂ ಸರ್. ಹೌದು ಸರ್. ಹೌದು ಸರ್, ಅದೊಂದು ಚೀಟಿಂಗ್ ಕೇಸ್ ಆಗಿದೆ ಸರ್, ಇಲ್ಲಿ ಎಫ್ ಐ ಆರ್ ಆಗಿದೆ.
ಹಾಂ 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 ಇಲ್ಲ, ಅವ್ರು ತೊಗೊಂಡಿರೋದು ನಿಜ.
ಅವರು
ಅವರು ಅವ್ನು ಹೇಳ್ತಾ ಇರೋದು ನಂಗೆ ತೊಗೊಂಡಂಗೆ ತೊಗೊಂಡಿಲ್ಲ ಅವರು.
ಹಾಂ ಸರ್.
ಹಾಂ, ಒಂಚೂರು ಸಹಾಯ ಮಾಡಿ ಬ್ರದರ್, ನನಗೆ ಭಾಳ ಬೇಕಾಗಿರೋರು.
ಸರಿ ಸರ್, ಸರಿ ಸರ್.
ಹಾಂ, ಏನು ಮಾಡೋಕ್ಕೆ ಸಾಧ್ಯತೆ?
ಈಗ ಅವ್ರಿಗೆ ನಾವು ಚಾನ್ಸ್ ಕೊಟ್ಟಿವಿ ಸರ್, ಸೆಟಲ್ ಮಾಡ್ಕೊಳ್ಳಿ, ಕ್ಲಿಯರ್ ಮಾಡ್ಕೊಳ್ಳಿ, ನಾವು ಕೇಸ್ ಕ್ಲೋಸ್ ಮಾಡ್ತೀವಿ ಅಂತ.
ಹಾಂ
ಅಲ್ಲಿನೂ ಹೈದ್ರಾಬಾದ್ಗೆ ಹೋಗಿ ಅಲ್ಲಿನೂ ಕೊಟ್ವಿ, ಇಲ್ಲಿನೂ ಕರೆದು ಹೇಳಿದ್ವಿ, ನೀವು ಇಲ್ಲೇ ಕೂತ್ಕೊಂಡು ಸೆಟಲ್ ಮಾಡಿದ್ರೆ ನಾನು ಬಿ ರಿಪೋರ್ಟ್ ಹಾಕ್ಕೊಳ್ತೀನಿ.
ಹಾಂ
ಬಟ್ ಅವ್ರು ಏನೋ ಈಗೋ ಪ್ರಶ್ನೆ ಅವ್ರಿಗೂ ಇವ್ರಿಗೂ, ಅವರು ಒಪ್ತಾ ಇಲ್ಲ, ಇವರು ಒಪ್ತಾ ಇಲ್ಲ.
ಹಾಂ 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 ನೋಡಿ, ಒಂದು ಚಾನ್ಸ್ ಕೊಟ್ಟು, ಸ್ವಲ್ಪ ದಿನ ಟೈಮ್ ಕೊಟ್ಟು.
ಹಾಂ ಸರ್, ಬಂದು ಅವರಿಗೆ ನಾವು ಈಗ ಸೆಟಲ್ ಮಾಡೋದಕ್ಕೆ ನಾವು ಆಪರ್ಚುನಿಟಿ ಕೊಡ್ತಾ ಇದ್ದೀವಿ ಸರ್, ಮಾಡ್ಕೊಳ್ಳಿ. ಅವರು ಕಳಿಸಿರೋದು ನಿಜಾನೇ, ಇವ್ರು ತಗೊಂಡಿರೋದು ನಿಜ, ಅದು ಡಿನೈ ಮಾಡೋದಕ್ಕೆ ಡಾಕ್ಯುಮೆಂಟ್ಸ್ ಒಪ್ತಾ ಇಲ್ಲ.
ಹಾಂ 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 ಹೌದು ಹೌದು ಹೌದು. ಇಲ್ಲ, ತೊಗೊಂಡಿರೋದು ನಿಜ, ಕೊಟ್ಟಿರೋದು ನಿಜ.
ಹಾಂ ಸರ್.
ಆಮೇಲೆ ಅವ್ನು ಹೇಳ್ದಂಗೆ ಅಷ್ಟು ದುಡ್ಡಿಲ್ಲ.
ಹಾಂ ಸರ್.
ನಾನು ಮಾತಾಡ್ತೀನಿ, ಹೇಳ್ಬಿಟ್ಟು ಸರ್.
ಅದು ಬಂದು ಕೂತ್ಕೊಂಡು ನನ್ನ ಮುಂದೆ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತಾ ಇದ್ದೆ ಸರ್. ಸುಮಾರು ಅಲ್ಲೂ ಹೈದ್ರಾಬಾದ್ ಸೈಬರಾಬಾದಲ್ಲಿ ಅಲ್ಲಿ ನನಗೆ ಆಪರ್ಚುನಿಟಿ ಕೊಟ್ಟು ಸರ್.
ಇಲ್ಲ, ಇದು ಇದೊಂದು ಇದೊಂದು ಅವಕಾಶ ಕೊಡಿ ಒಂದು.
ಬರಲಿ ಸರ್, ನಾನು ಸೆಟಲ್ ಕ್ಲಿಯರ್ ಮಾಡಿಕೊಡ್ತೀನಿ sir.
Okay okay.
Okay sir, okay.
ನಾನು ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತ ಬಿಡ್ತಾ ಇದ್ರು ಸರ್, ನೇಣು ಹಾಕ್ಸ್ತಾ ಇದ್ರು, ಸೂಟ್ ಮಾಡಿಸ್ತಾ ಇದ್ರು ನಮ್ಮನ್ನ. ನಮಗೆ ನ್ಯಾಯ ಕೊಡು. ನಿನ್ ಮಿನಿಸ್ಟರ್ ಆದ್ರೆ ನಿನ್ ಮನೆಯಲ್ಲಿ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಾ? ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಬಂಧುಗಳೇ, ಈಗ ಜಸ್ಟ್ ಒಂದು ವಿಡಿಯೋನ ನೀವು ಗ್ಲ್ಯಾನ್ಸ್ ಮಾಡಿರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನೇ ಅವರೇನು ನನಗೆ ನೆಂಟನ ಸಂಬಂಧಿಕನ ಅಂತ ಒಂದು ವಿಡಿಯೋ ಹೇಳ್ತಾರೆ. ಇನ್ನೊಂದು ವಿಡಿಯೋದಲ್ಲಿ ಪೊಲೀಸ್ ಪಿ ಎಸ್ ಐ ಅವರ ಜೊತೆ ಅವರು ನಮ್ಮ ತುಂಬ ಬೇಕಾದವರು, ನಮ್ಮ ನೆಂಟರು ಅಂತಾನು ಹೇಳ್ತಾರೆ. ಇದನ್ನು ನೀವು ಸರಿಯಾಗಿ ಗಮನಿಸಿದ್ದೀರಾ ಅಂತ ನಾನು ಅಂದ್ಕೋತೀನಿ. ಈ ಘಟನೆ ಏನು ಅಂತ ಹೇಳ್ಬಿಟ್ಟು ಒಂದಷ್ಟು ಜನರಿಗೆ ಆಲೇ ಇದ್ರ ಬಗ್ಗೆ ಗೊತ್ತಿದೆ. ಯಾಕಂದರೆ ಈಗ ಒಂದು ವಾರದಿಂದ ಇದು ಸಾಕಷ್ಟು ವೈರಲ್ ಆಗ್ತಾ ಇರುವಂತಹ ಒಂದು ಸುದ್ದಿ. ಆದ್ರೂ ನಾನು ಒಂಚೂರು ನಿಮಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಫೋಟೋದಲ್ಲಿ ನೀವು ಮೂರು ಜನ ಏನು ಕಾಣ್ತಾ ಇದ್ದೀರಾ, ಅಕ್ಬರ್ರು, ಸದ್ದಾಮು, ನಾಸೀರು ಅನ್ನೋ ಏನು ತೆಲಂಗಾಣದ ಇವರು ಜೋಳದ ವ್ಯಾಪಾರಿಗಳು. ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ಚಿಕ್ಕಬಳ್ಳಾಪುರದ ರಾಮಕೃಷ್ಣಪ್ಪ ಅನ್ನೋರು, ಇವರು ಕೂಡ ಜೋಳದ ವ್ಯಾಪಾರಿ, ಒಂದು ಮಂಡಿ ಇಟ್ಕೊಂಡಿರ್ತಾರೆ. ಈ ಮಂಡಿಗೆ ನೂರಾರು ಜನ ಮೆಕ್ಕೆಜೋಳ, ಜೋಳ ಅಂದ್ರೆ ಮೆಕ್ಕೆಜೋಳ ಅಂದು ತಂದು ಹಾಕ್ತಾ ಇರ್ತಾರೆ. ಇವರು ಮೊದಲಿಂದಲೂ ಮೆಕ್ಕೆಜೋಳದ ವ್ಯಾಪಾರಿ ಯಾರು ರಾಮಕೃಷ್ಣಪ್ಪ ಅನ್ನೋರು. ರೈತರು ಏನ್ ಮಾಡ್ತಾರೆ, ನಂಬಿಕೆ ಮೇಲೆ ಇವ್ರಿಗೆ ಕೊಡ್ತಾರೆ. ಇವರು ಏನು ಅಕ್ಬರು ಏನು ಸದ್ದಾಮು ನಾಸೀರು ಅನ್ನೋರು ಏನಿರ್ತಾರಲ್ಲ, ಅವರಿಗೆ ನಂಬಿಕೆ ಮೇಲೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ ಮೆಕ್ಕೆಜೋಳನ ಕೊಡ್ತಾರೆ. ಅಂದ್ರೆ ಒಂದು ಆ ಒಂದು ಬಾಂಡಿಂಗ್ ಬೆಳೆಸ್ಕೊಂಡಿರ್ತಾರೆ ಅವರು. ಆ ಒಂದು ನಂಬಿಕೆ ಮೇಲೆ ಇವರು ಕೊಟ್ಟಾಗ ಕೊಟ್ಟಂತಹ ಒಂದು ಮಾಲ್ನ ಅವರೇನು ತೆಲಂಗಾಣಕ್ಕೆ ತಗೊಂಡೋಗಿ ಅಲ್ಲಿ ಯಾರ್ಯಾರಿಗೆ ಯಾವ್ಯಾವ ಥರ ಕೊಡ್ಬೇಕು ಅವರು ಕೊಟ್ಕೊಂಡು ಸುಮ್ಮನಾಗ್ಬಿಡ್ತಾರೆ. ಇದು ಕಳೆದ ಮೂರು ತಿಂಗಳ ಆಗಿರುತ್ತೆ ಘಟನೆ ನಡೆದು. ಇವರು ಮೂರು ತಿಂಗಳಿಂದ ಬಸವರಾಜ್ ಅನ್ನೋರು ಒಂದು ಹೈದರಾಬಾದ್ಗೆ ಹೋಗಿ, ತೆಲಂಗಾಣಕ್ಕೆ ಹೋಗಿ ಎಲ್ಲ ಕಡೆನೂ ಇವರು ಸಾಕಷ್ಟು ಹಣನ ಪಡೆದು ರೈತರಿಗೆ ಕೊಡಬೇಕು ಅಂತೇಳಿ ಸಾಕಷ್ಟು ಹೋರಾಟ ಮಾಡಿ ಸಾಕಷ್ಟು ಅಲ್ದಿರ್ತಾರೆ. ಕಡೆಗೆ ಇವರು ಕೈಲಿ ಆಗಲ್ಲ ಅಂತ ಗೊತ್ತಾದ ಮೇಲೆ ಏನು ಮಾಡ್ತಾರೆ ಅಂತಂದರೆ, ಇವರು ಪೆರಸಂದ್ರ ಪೊಲೀಸ್ ಠಾಣೆಗೆ ಹೋಗಿ ಒಂದು ಎಫ್ ಐ ಆರ್ ಅನ್ನ ದಾಖಲು ಮಾಡ್ತಾರೆ. ಆ ಜಗದೀಶ್ ರೆಡ್ಡಿ ಅನ್ನೋರು ಈ ಕೇಸ್ನ ತಗೊಂಡು ಅವರು ಕೂಡ ಒಂದು ಬಹಳ ಅಚ್ಚುಕಟ್ಟಾಗಿ ಒಂದು ಒಂದು ಹಂತಕ್ಕೆ ತಂದಿರ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರ ಮೇಲೆಲ್ಲ ಕೇಸ್ ಹಾಕಿ ಎಷ್ಟೇ ಒತ್ತಡ ಇದ್ರು ಪಹ ಪಾಪ ಅವರು ಏನು ಪೊಲೀಸ್ನವರು ಅವರು ಕರ್ತವ್ಯ ಅವರು ಮಾಡಿ ಒಂದು ಹಂತಕ್ಕೆ ದುಡ್ಡು ಬರೋ ಹಂಗೆ ಒಂದು ಹಂತಕ್ಕೆ ಸೆಟ್ಲ್ಮೆಂಟ್ ರೀತಿ ತಂದಿರ್ತಾರೆ. ಬಟ್ ಇಲ್ಲೇನಾಗಿದೆ ಈ ಮಧ್ಯದಲ್ಲಿ ಅಂತ ಅಂದಿದ ತಕ್ಷಣ ಹೊಸ ನಮ್ಮ ಜನಪ್ರಿಯ ಶಾಸಕರು ಅಂಡು ವಸತಿ ಸಚಿವರು ಆದಂತಹ ಜಮೀರ್ ಅಹಮದ್ ಖಾನ್ ಅನ್ನೋರು ಆ ಜಗದೀಶ್ ರೆಡ್ಡಿ ಅನ್ನೋರಿಗೆ ಒಂದು ಫೋನ್ ಕಾಲ್ ಮಾಡ್ತಾರೆ. ಈ ಫೋನ್ ಕಾಲ್ ಆಡಿಯೋನ ನಾನು ಪೂರ್ತಿ ವಿಡಿಯೋ ಮೊದಲಿಗೆ ಹಾಕಿದ್ದೀನಿ, ವಿಡಿಯೋ ನೀವು ಗಮನಿಸ್ಬೋದು. ಈಗ ಯಾರೇ ಆಗಲಿ ಸಹಜವಾಗಿ ಏನೋ ಒಂದು ಫೋನ್ ಕಾಲ್ ಮಾಡಿದಾಗ, ಮಿನಿಸ್ಟ್ರು ಫೋನ್ ಕಾಲ್ ಮಾಡಿದಾಗ ಅಧಿಕಾರಿಗಳು ಅವ್ರಿಗೆ ಗೌರವ ಕೊಡಲೇಬೇಕು. ಆ ಕೇಸ್ನ ಗೌರವ ಕೊಡೋದಲ್ದಲೆ ಆ ಕೇಸ್ನ ಕೈ ಬಿಟ್ಟರೂ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಈಗಿರೋ ಸರ್ಕಾರ ಅವ್ರದ್ದಿದೆ, ಅಧಿಕಾರ ಇದೆ, ಯಾಕಂದ್ರೆ ಹೇಳೋದಕ್ಕಾಗಲ್ಲ. ಅವ್ರ ವಿರುದ್ಧ ಹೋದಾಗ ಏನಾದರೂ ಆ ಸಮಥಿಂಗ್ ಏನಾಗುತ್ತೋ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ಟ್ರಾನ್ಸ್ಫರ್ ಮಾಡಿಸ್ಬೋದು, ಇಲ್ಲ ಪ್ರಮೋಷನ್ ಇದ್ದಾಗ ಪ್ರಮೋಷನ್ ಕೊಡ್ದೇನೆ ಇರ್ಬೋದು. ಹೀಗಾಗಿ ಅಧಿಕಾರಿಗಳು ಸಹಜವಾಗಿ ಈ ಕೇಸನ್ನ ಕೈ ಬಿಡೋ ಹಂತಕ್ಕೆ ಬಂದಾಗ ಈ ರಾಮಕೃಷ್ಣಪ್ಪ ಏನ್ ಮಾಡ್ತಾರೆ, ಏನು ಚಿಕ್ಕ ಚಿಕ್ಕಬಳ್ಳಾಪುರಕ್ಕೆ ಒಂದು ಕಾರ್ಯಕ್ರಮ ನಿಮಿತ್ತ ಬಂದಂತಹ ಜಮೀರ್ ಅಣ್ಣ ಅವ್ರನ್ನ ಆ ಕಾರ್ಯಕ್ರಮದಲ್ಲಿ ಭೇಟಿ ಆಗ್ತಾರೆ. ಆ ಕಾರ್ಯಕ್ರಮದಲ್ಲಿ ಜಮೀರ್ ಅಣ್ಣ ಹೇಳ್ತಾರೆ, ನಾನು ಕೊಡಬಾರ್ದು ಅಂತ ಹೇಳ್ತಾ ಇಲ್ಲ, ಕೊಡಿ, ಬಟ್ ಆ ರೀತಿ ಅಷ್ಟೊಂದು ಹೇಳಿಲ್ಲ ಅಮೌಂಟು, ಅದು ನೋಡಿ ಸೆಟ್ಲ್ ಮಾಡಿ ಅಂತ ನಾನು ಫೋನ್ ಕಾಲಲ್ಲಿ ಹೇಳಿದ್ದೀನಿ. ಅವ್ರೇನು ನಮ್ಮ ಬಂಧುನ ಬಳಗನ ರಿಲೇಷನ್ನ ಅಂತ ಕೇಳ್ತಾರೆ. ಆದ್ರೆ ಇನ್ನೊಂದು ಆಡಿಯೋದಲ್ಲಿ ನಮ್ಮ ಸಂಬಂಧಿಕರು ತುಂಬಾ ಬೇಕಾದರು ಅಂತ ಹೇಳ್ತಾರೆ. ಮೊದಲಿಗೆ ಈ ಜಮೀರಣ್ಣ ಏನ್ ಮಾಡ್ಬೋದಾಯ್ತು ಅಂತ ಅಂದ್ರೆ, ನನಗೆ ನನಗನ್ನಿಸಿದ್ದು ಅನ್ಯಾಯ ಆದರ್ ಪರ. ಅಂದ್ರೆ ಏನು ರೈತರಿಗೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಕೊಡ್ಬೇಕಾಯ್ತಲ್ಲ, ಅವ್ರನ್ನ ಕರೆಸಿ ಏನಪ್ಪ ನಿಜಾನಾ ಇದು ಕೊಡ್ಬೇಕಾ ಅಥವಾ ಕೊಡಬಾರ್ದ, ಸುಳ್ಳು ಎಫ್ ಐ ಆರ್ ದಾಖಲು ಮಾಡಿದ್ಯಾ ನೀನು ನಮ್ಮವ್ರ ಮೇಲೆ ಅಂತ ಕೇಳ್ಬೋದಾಯ್ತು. ಅದಕ್ಕೆ ಕೇಳ್ದಲೆ ಏಕಾಏಕಿ ಇನ್ಸ್ಪೆಕ್ಟರ್ಗೆ ಜಗದೀಶ್ ರೆಡ್ಡಿ ಅವರಿಗೆ ಫೋನ್ ಮಾಡಿ ಈ ಇದನ್ನ ಸಾಧ್ಯ ಆದಷ್ಟು ಬಗೆಹರಿಸಿ ಅಂತ ಹೇಳಿದಾರೆ. ಇರ್ಲಿ, ಬಗೆಹರಿಸೋದಂತಂದ್ರೆ ದುಡ್ಡು ಕೊಡಿಸಿ ಅಂತಾನೆ ಅರ್ಥ. ಅದು ಬೇರೆ ಬೇರೆ ಅರ್ಥದಲ್ಲಿ ಬೇರೆ ಬೇರೆ ಬರುತ್ತೆ. ಬಟ್ ನಾವು ಪಾಸಿಟಿವ್ ಆಗಿ ತಗೊಳ್ಳೋಣ. ಜಮೀರ್ ಅಣ್ಣನು ಏನು ವಿರುದ್ಧ ಹೇಳಿಲ್ಲ, ಬಟ್ ಹಣ ಕೊಡಿಸಿ ಅಂತ ಹೇಳಿದ್ದಾರೆ. ಆದರೆ ಆ ಪೊಲೀಸ್ ಇನ್ಸ್ಪೆಕ್ಟರ್ ಏನು ಮಾಡಿದ್ದಾರೆ, ಹೈಯರ್ ಅಥಾರಿಟಿ ಮಿನಿಸ್ಟ್ರು ಫೋನ್ ಮಾಡಿದಾಗ ನಾನು ಈ ಕೇಸ್ನ ಎತ್ಕೊಳ್ಳೋಕ್ಕಾಗಲ್ಲ ಅಂತ ಅಲ್ಲಿಗೆ ಕೈ ಬಿಟ್ಟು ಸುಮ್ಮನಾಗಿದ್ದಾರೆ. ಈಗ ಬಂದ ಪೀಕ್ಲಾಟ ಏನಪ್ಪ ಅಂತ ಅಂದರೆ, ಏನು ಅಕ್ಬರ್ ಪಾಷ ಏನು ಜೈಲಿಗೆ ಹಾಕಿದ್ರಲ್ಲ, ಜೈಲಿಂದ ಕೋರ್ಟಲ್ಲಿ ಬೇಲ್ ತಗೊಂಡು ಈಗ ನೀನು ಏನು ಮಾಡ್ಕೋತೀಯ ಮಾಡ್ಕೊ ಹೋಗು, ನಾನು ನಿನಗೆ ದುಡ್ಡು ಕೊಡಲ್ಲ ಅನ್ನೋದು ಒಂದು ಪಾಯಿಂಟ್ ಇದೆ. ಈಗ ಈ ರಾಮಕೃಷ್ಣಪ್ಪ ಏನು ಮಾಡಿದ್ದಾರೆ, ರಾಮಕೃಷ್ಣಪ್ಪ ಸುತ್ತಲೂ ಅನೇಕ ಇದೇ ಥರ ಚಿಕ್ಕ ಚಿಕ್ಕ ಮಂಡಿಗಳು ಏನಿರ್ತಾರೆ ಅವರೆಲ್ಲ ಸೇರ್ಕೊಂಡು ನಲ್ವತ್ತು ಲಕ್ಷ ಮೂವತ್ತು ಲಕ್ಷ ಈ ಥರದರೆಲ್ಲ ಬರಬೇಕಾಗಿದ್ದೆಲ್ಲ ಪಾಪ ಅವ್ರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ದಂಗೆ ಆಗ್ಬಿಟ್ಟಿದೆ. ಯಾಕಂದರೆ ರೈತರು ಸುಮ್ಮನೆ ಬಿಡಲ್ಲ, ಕಷ್ಟಪಟ್ಟು ಬೆಳೆದಿರ್ತಾರೆ. ಆ ದುಡ್ಡನ್ನು ವಸೂಲಿ ಮಾಡೋದಂದರೆ ಹೇಳೋದಕ್ಕಾಗಲ್ಲ, ಅಷ್ಟೊಂದು ಕಷ್ಟ ಇರುತ್ತೆ. ಹೀಗಾಗಿ ಒಂದು ಹಂತಕ್ಕೆ ಇದು ಬರಲ್ಲ ಅನ್ನಂಗೆ ಕಾಣಿಸಿದಾಗ ಈ ರಾಮಕೃಷ್ಣಪ್ಪ ತನ್ನ ರಕ್ತದಲ್ಲಿ ಡೆತ್ ನೋಟನ್ನು ಬರೆದಿಟ್ಟು ನಾನು ಸೂಸೈಡ್ ಮಾಡ್ಕೊಡ್ತೀನಿ ಅನ್ನೋ ಲೆವೆಲ್ಗೂ ಹೋಗಿದ್ದಾರೆ. ಆದರೆ ಈ ಕಾರ್ಯಕ್ರಮದಲ್ಲಿ ಈ ಥರ ಹೇಳಿದ್ದ ಜಮೀರಮ್ಮ ಅಣ್ಣವರು ಏನು ಹೇಳ್ತಾರೆ ಅಂದರೆ,
ತಗೊಂಡಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಕಡಿಮೆ ಇದೆ ದುಡ್ಡು, ಅದೇನಿರೋದು ಕೂತ್ಕೊಂಡು ಕಾಂಪ್ರಮೈಸ್ ಮಾಡಪ್ಪ ಅಂತ ಹೇಳಿರೋದು. ನಾನು ಅವ್ರನ್ನ ಬಿಟ್ಬಿಡಿ, ಇಲ್ಲಿಗಲ್ ಆಗಿಬಿಡಿ, ದುಡ್ಡು ಕ ತೊಗೊಂಡ್ಬಾರ್ದು ಅಂತ ಏನಾರು ಹೇಳಿದ್ದೀನ? ಫೋನಲ್ಲಿ ಏನು ಹೇಳಿದ್ದೀನಿ ನಾನು? ನೋಡ್ರಿ, ಯಾರೋ ಅಕ್ಬರ್ ಅಂತ ಇದ್ದಾರೆ ಅಂತ ಅರೆಸ್ಟ್ ಮಾಡ್ಕೊಂಡು ಬಂದಿರಂತೆಲ್ಲ, ಅವ್ನು ದುಡ್ಡು ತೊಗೊಂಡಿರೋದು ನಿಜ. ಅದು ಅವ್ನು ಕೂತ್ಕೊಂಡು ಅಷ್ಟಿಲ್ಲ, ಅವ್ರು ಹೇಳೋಷ್ಟಲ್ಲಿ ಅಷ್ಟಿಲ್ಲ ದುಡ್ಡು, ಕಡಿಮೆ ತೊಗೊಂಡಿದ್ದಾರೆ ಅಂತ ಕೂತ್ಕೊಂಡು ರಾಜಿ ಮಾಡಿ ಸೆಟಲ್ ಮಾಡ್ರಿ ಅಂತ ಹೇಳಿದ್ದೀನಿ. ತಪ್ಪೇನಿದೆ ಅದು? ತಪ್ಪೇನಿದೆ? ಆಮೇಲೆ ಅಕ್ಬರುನು ಲೋಕಲ್, ಅವ್ನು ಚಿಕ್ಕಬಳ್ಳಾಪುರವನೇ, ಅಕ್ಬರ್ ಮೂಲತಃ ಅವನು ಚಿಕ್ಕಬಳ್ಳಾಪುರನೇ. ಈಗ ನಮ್ಮ ತಾವು ಬರ್ತಾರೆ ಸಾಯಿಗೆ, ಈಗ ನಸೀರ್ ಅಹಮದ್ ಸಾಹೇಬ್ರದ ಸಾವಿರಾರು ಜನ ಬರ್ತಾರೆ, ನಮ್ಮ ತಾವು ಬರ್ತಾರೆ. ನಾನು ಫೋನ್ ಮಾಡಿ ಇಲ್ಲಿಗಲ್ ಆಗಿ ಬಿಟ್ಬಿಡಿ ಅವನ್ನ, ದುಡ್ಡು ಕಲೆಕ್ಟ್ ಮಾಡೋಂಗಿಲ್ಲ ಹಂಗೆ ಏನಾರು ಹೇಳಿದ್ದೀನಿ ನಾನು. ಈಗ ಅವ್ರು ತೊಗೊಂಡಿದ್ರೆ ಅವ್ರು ಕೊಳ್ಳೇಬೇಕು. ಈಗ ತೊಗೊಂಡಿದ್ದಿದ್ರೆ ಈಗ ರಾಮಕೃಷ್ಣಂಗೆ ಅದೇ ಹೇಳಿದೆ, ನಾವು ಯಾರಿಗೂ ಅನ್ಯಾಯ ಮಾಡಲ್ಲ, ನಾವು ಯಾರಿಗೂ ಇದು ಮಾಡೋಕೆ ಹೋಗಲ್ಲ. ಅವನೇನಾರು ಅಕ್ಬರ್ ತೊಗೊಂಡಿಗೆ ಲೀಗಲ್ ಆಗಿ ತೊಗೊಂಡು ನೀವು ವಸೂಲಿ ಮಾಡ್ಕೊಳ್ಳಿ, ನೀವು ಕಾನೂನು ಪ್ರಕಾರ ವಸೂಲಿ ಮಾಡ್ಕೊಳ್ಳಿ. ಈಗ ನಾನೇನಂದೆ ಅವತ್ತು ಫೋನಲ್ಲಿ
ಆ ಜಮೀರಣ್ಣ, ನೀವು ಫೋನಲ್ಲಿ ಹೇಳಿರೋ ಆಡಿಯೋ ಇಡೀ ರಾಜ್ಯಕ್ಕೆ ವೈರಲ್ ಆಗಿದೆ. ಬಟ್ ಮುಂದೇನು ಮಾಡಬೇಕು ಅಂತ ಹೇಳಿದ್ರೆ ಚೆನ್ನಾಗಿರೋದು. ಬಟ್ಟು ಈ ರಾಮಕೃಷ್ಣಪ್ಪ ಏನು ಬೇರೆ ಯಾರೂ ಅಲ್ಲ, ಅವರು ನಿಮ್ಮ ಪಕ್ಷದ ಒಬ್ಬ ಕಾರ್ಯಕರ್ತ ಕೂಡ. ಆದರೆ ನಿಮ್ಮ ಪಕ್ಷದ ಕಾರ್ಯಕರ್ತನಿಗೆ ಈ ಥರ ನೀವು ಕೈ ಬಿಟ್ಟಿದ್ದೀರಾ ಅಂತಂದರೆ ಇನ್ನು ಬೇರೆಯವ್ರಿಗೆಲ್ಲ ಇನ್ನು ಯಾವ್ಯಾವ ರೀತಿ ಕೈ ಬಿಟ್ಟಿರ್ಬೋದು ಜಮೀರಣ್ಣ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ಇಡೀ ರಾಜ್ಯಕ್ಕೆ ನಿಮ್ಮ ಹೆಸರು ಬರಬೇಕು ಅಂತಂದರೆ ಅಕ್ಬರು, ಸದ್ದಾಮು, ನಾಸೀರ್ನ ಮೂರು ಜನನು ಕರೆಸಿ ಈ ಜೋಳದ ದುಡ್ಡನ್ನು ಕೊಡಿಸಿದ್ರೆ ನಿಜಕ್ಕೂ ನೀವು ರಾಜ್ಯದಲ್ಲೇ ಹೀರೋ ಆಗ್ತೀರಾ ಅಂತ ನಮ್ಮ ಅಭಿಪ್ರಾಯ ಜಮೀರಣ್ಣ. ಜಮೀರಣ್ಣ, ನಾನು ನಿಮಗೆ ಈ ಮೂಲಕ ಮನವಿ ಮಾಡ್ಕೊಳ್ಳೋದೊಂದೇ, ರೈತರ ಹೊಟ್ಟೆ ಮೇಲೆ ಹೊಡಿಬೇಡಿ.
ಅಂತಲೂ ಗೊತ್ತಿಲ್ಲ ನನಗೆ, ಯಾವ ವಿಚಾರ ಯಾರು ದುಡ್ಡು ಏನಂತ ಗೊತ್ತಿಲ್ಲ ನನಗೆ. ಅವ್ರೇನಂದ್ರು, ದುಡ್ಡು ಕೊಡಬೇಕಾಗಿರೋದು ನಿಜ, ಅವ್ರು ಹೇಳೋಷ್ಟು ದುಡ್ಡಿಲ್ಲ, ಸ್ವಲ್ಪ ಕಡಿಮೆ ದುಡ್ಡಿದೆ, ಅವ್ರಿಗವ್ರಿಗೂ ವ್ಯತ್ಯಾಸ ಇದೆ, ಸ್ವಲ್ಪ ಹೇಳಿ ಕಾಂಪ್ರಮೈಸ್ ಮಾಡಿ ಅಂತ ನಾನು ಫೋನ್ ಮಾಡಿ ಹೇಳಿದ್ದೀನಿ ನಾನು.
ಹಾ, ಹೇಳಿದ್ದೀನಿ ನಾನು. ನಮ್ಮ ಆಂಜನೇಯಪ್ಪ ಆಂಜನೇಯಪ್ಪ ಆಂಜನೇಯನ್ಗೆ ಹೇಳಿದ್ದೀನಿ ನಾನು. ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ, ಈಗ ಚೇರ್ಮನ್ ಆಗಿದ್ದಾರೆ, ಅವ್ರಿಗೆ ಹೇಳಿದ್ದೀನಿ, ನೋಡಪ್ಪ, ರೈತರಿಗೆ ಅನ್ಯಾಯ ಆಗೋದು ಬೇಡ, ಅವ್ರನ್ನ ಕರೆಸ್ಬೇಕು. ಕೂಂತಿ ಅದು ಏನೇನು ಲೆಕ್ಕಾಚಾರ ಮಾಡಿ ನಾಳೆ ಅಕ್ಬರ್ಗೂ ಅವ್ರಿಗೆ ಹೇಳ್ತೀನಿ. ನಂತರ ಯಾರು ಬಂದಿದ್ರು ಅವ್ರಿಗೆ ಫೋನ್ ಮಾಡಿಬಿಟ್ಟು ಅಕ್ಬರ್ ಅಕ್ಬರ್ ನಾಳೆ ಬಂದಂಗೆ ಮಾಡ್ತಾ ಇದ್ದೀನಿ ನಾನು. ಅಕ್ಬರ್ ನಾಳೆ ಬಂದಂಗೆ ಮಾಡ್ತಾ ಇದ್ದೀನಿ. ಆಂಜನೇಯ ಅವ್ರಿಗೆ ಜವಾಬ್ದಾರಿ ವಹಿಸಿದ್ದೀನಿ. ನಮ್ಮ ಮಾಜಿ ಜಿಲ್ಲಾ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ. ಅವ್ರಿಗೂ ಹೇಳಿದ್ದೀನಿ ನಾನು. ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಹೇಳ್ತೀನಿ ಈಗ. ಅವ್ರು ಅಕ್ಬರ್ ಅವ್ರನ್ನ ಕಳಿಸಿ ಕೂತ್ಕೊಂಡು ಅವರು ಮಧ್ಯ ವಹಿಸ್ಕೊಂಡು ಯಾರು ಹೇಳಿ ಕೊಡ್ಬೇಕು ಕೊಡ್ಸಿ ಅಂತ ಹೇಳಿ. ರೈತರಿಗೆ ನಾವು ಯಾವ ಕಾರಣಕ್ಕೂ ನಾವು ಅನ್ಯಾಯ ಆಗಕ್ಕೆ ಬಿಡಲ್ಲ.
ರೈತರಿಗೆ ಅನ್ಯಾಯ ಆಗಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ರೆ ಸಾಲದು ಮಿಸ್ಟರ್ ಜಮೀರ್ ಅಹಮದ್ ಖಾನ್ ಸಾಹೇಬ್ರೆ. ತೆಲಂಗಾಣದ ವಂಚಕರ ಪರ ನಿಲ್ಲೋದು ಬಿಟ್ಟು ನೀವೇ ಮಧ್ಯಸ್ಥಿಕೆ ವಹಿಸಿ ಆ, ಹಣನ ಕೊಡಿಸಿ. ಆಗ ನಿಮ್ಮ ಹೆಸರು ಉಳಿಯುತ್ತೆ, ನಿಮ್ಮ ಘನತೆನೂ ಹೆಚ್ಚುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ನಮಸ್ಕಾರ.